ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆಯೇ ಹೈಪ್ ಬಟನ್ನು ಪ್ರೆಸ್ ಮಾಡಿ. ಮುತ್ತು ಹರಿನ ಕರ್ಕೊಂಡು ಹೊರಗಡೆ ಬರ್ತಾನೆ. ಏನಣ್ಣ ನೀನು ಇಲ್ಲಿಗೂ ಎಳ್ಕೊಂಬರ್ತಾ ಇದೆಯಾ, ಬರೀ ಎಳ್ಕೊಂಡು ತಿರುಗ್ತಾ ಇದೆಯಲ್ಲ, ಏನಣ್ಣ ಇದು ಅಂತ ಕೇಳಿದ್ದಕ್ಕೆ, ನೋಡು ಹರಿ, ನೀನೇ ಏನೋ ಮಾಡಿದ್ಯಾ, ನಿಜ ಹೇಳು ಅಂತ ಹೇಳಿದಾಗ, ಏನಣ್ಣ ನೀನು ಒಳಗಡೆ ಅವಮಾನ ಮಾಡಿ ಸಾಕಾಗಿಲ್ಲ ಅಂತ ಹೊರಗಡೆ ಕರ್ಕೊಂಡು ಬಂದು ಬೇರೆ ಅವಮಾನ ಮಾಡ್ತಾ ಇದೀಯಾ, ಬಿಡೋಣ ನೀನು ಅಂತ ಹೇಳಿದ್ದಕ್ಕೆ, ಇಲ್ಲ ಹರಿ, ನನಗೆ ಗೊತ್ತು ನೀನು ಮಣ್ಣನ್ನೇ ಮಾಣಿಕ್ಯ ಮಾಡೋನು, ನನಗೆ ಗೊತ್ತಿದೆ, ನೀನು ಕರೆಕ್ಟಾಗಿ ಹೇಳು, ನಿಜ ಹೇಳು, ನೀನೇ ಏನೋ ಮಾಡಿದ್ಯಾ ಅಂತ ಹೇಳಿದ್ದಕ್ಕೆ, ಏನಣ್ಣ ನೀನು ನಿನ್ನ ಮುಂದೆ ನಾನು ಇಲ್ಲಿ ಅಮಾಯಕನ ಥರ ನಿಂತಿದ್ದೀನಿ, ನೋಡಿದ್ರೆ ನೀನು ಏನೇನೋ ಹೇಳ್ತಾ ಇದೆಯಲ್ಲ ಅಂತ ಹೇಳಿದ್ದಕ್ಕೆ, ನೀನು ಕೈಯಲ್ಲಿ ಬೆಣ್ಣೆ ಕಂಕ್ಳಲ್ಲಿ ದೊಣ್ಣೆ ಅನ್ನೋನು, ನನಗೆ ಅದೆಲ್ಲ ಗೊತ್ತಿದೆ, ನೀನೇ ಏನೋ ಚಂದನ ವಿಷಯದಲ್ಲಿ ಮಾಡಿರ್ತೀಯ, ಮನೆ ನೋಡೋ ವಿಷಯದಲ್ಲಿ ನೀನೇ ಏನೋ ಮಾಡಿದ್ಯಾ ತಾನೇ ಅಂತ ಕೇಳಿದ್ದಕ್ಕೆ, ಆದರೂ ಹೆಂಗಣ್ಣ ನೀನು ಇಷ್ಟು ಕರೆಕ್ಟಾಗಿ ಹೇಳ್ತಾ ಇದೀಯಾ ಅಂತ ಹೇಳಿದಾಗ ಮುತ್ತು ಶಾಕಾಗಿ, ಹಾಗಾದರೆ ನನ್ನ ಅನುಮಾನ ನಿಜನಾ ಅಂತ ಹೇಳ್ದಾಗ ಹರಿ, ಅಯ್ಯೋ ನೀನು ಅನುಮಾನ ಪಡ್ತಿದ್ಯಾ ಅಣ್ಣ, ನೀನೇನೋ ನಿಜವಾಗ್ಲೂ ಹೇಳ್ತಾ ಇದೀಯಾ ಅಂತ ಅಂದ್ಕೊಂಡು ನಾನು ನಿಜ ಹೇಳ್ಬಿಟ್ನಲ್ಲಪ್ಪ ಅಂತ ಹೇಳಿದ್ದಕ್ಕೆ, ಯಾಕೋ ಈ ಥರ ಎಲ್ಲ ಮಾಡ್ತೀಯ, ಅವಳಿಗೆ ಗೊತ್ತಾದರೆ ಏನೋ ಮಾಡ್ತೀಯ ಅಂತ ಹೇಳಿದಾಗ, ಗೊತ್ತಾದರೆ ಗೊತ್ತಾಗಲಿ ಬಿಡೋಣ, ಆರೋಗೋ ಗಿಳಿಗೆ ಸೀಬೆ ಹಣ್ಣು ಹೇಗೆ ತಿನ್ನಿಸೋದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಗೊತ್ತಾದರೆ ಗೊತ್ತಾಗಲಿ ಬಿಡು ಅಂತ ಹೇಳಿದ್ದಕ್ಕೆ, ಅಲ್ಲ ಕಣೋ ಮತ್ತೇನೆ ಅಂತ ಹೇಳಿದಾಗ, ನೋಡು ಅಣ್ಣ, ಚೇಜಿಂಗು ಫೈಟಿಂಗು ಎಲ್ಲ ಮಾಡಿ ತಾಳಿ ಕಟ್ಟಿ ಕರ್ಕೊಂಡು ಬಂದಿದ್ದೀನಿ, ತಾಳಿ ಬಿಚ್ಚಿಬಿಟ್ಟು ಹೋಗ್ತೀನಿ ಅಂತ ಅಂದರೆ ಬಿಟ್ಬಿಡ್ತೀನಾ? ಅವಳನ್ನ ಇಲ್ಲಿ ತಾಳಿ ಕಟ್ಕೊಂಡು ಕರ್ಕೊಂಡು ಬಂದಿದ್ದು ಮನೆಯಲ್ಲಿ ಸೊಸೆಯಾಗಿ ಬಾಳಲಿ ಅಂತ, ನಾವೇನಾದ್ರು ಅವ್ರನ್ನ ಕಷ್ಟ ಕೊಡ್ತಾಯಿದ್ದೀವಿ, ಮಣ್ಣು ಕಲ್ಲು ಹೊರು ಅಂತ ಅಂದ್ಬಿಟ್ಟು ಆರಾಮಾಗಿರಲಿ ಅಂತ ತಾನೇ ಆಸೆ ಪಡ್ತಾಯಿದ್ದೀವಿ, ನೋಡಿದ್ರೆ ಅವ್ರು ಹೋಗ್ತೀವಿ ಅಂತ ಅಂದರೆ ಬಿಟ್ಬಿಡ್ತಾರ? ನೋಡೋಣ, ಅವರು ಎಷ್ಟೇ ಮನೇನ ನೋಡಲಿ ಅದಕ್ಕೆ ಕೊಡ್ಲಿ ಬೆಟ್ಟ ಹಾಕೋದಂತೂ ಗ್ಯಾರಂಟಿ ಅಂತ ಹೇಳಿದಾಗ, ಅಲ್ಲಲ್ಲ ಹರಿ ಏನೋ ಇದು ಈ ಥರ ಎಲ್ಲ ಮಾತಾಡ್ತಾ ಇದೀಯ ಅಂತ ಹೇಳಿದ್ದಕ್ಕೆ, ಹೌದು ಅಣ್ಣ, ನಾನು ಎಷ್ಟು ನನ್ನ ಜೀವನ ಒತ್ತೆ ಇಟ್ಟು ಅವ್ರನ್ನ ಬೆಂಗಳೂರಿಗೆ ದಡ ಸೇರಿಸಿದ್ದೀನಿ ಗೊತ್ತಾ, ಅಂಥದ್ರಲ್ಲಿ ಇವಾಗ ಹೋಗ್ತೀನಿ ಅಂತ ಅಂದರೆ ಬಿಟ್ಬಿಡ್ಬೇಕಾ, ನೀನು ಸುಮ್ಮನೆ ಇರು, ಏನು ಟೆನ್ಷನ್ ಮಾಡ್ಕೋಬೇಡ, ಏನು ಗೊತ್ತಾಗಲ್ಲ ಅಂತ ಒಳಗೆ ಹೋಗ್ತಾ ಇರ್ತಾನೆ. ಮತ್ತೆ ಬಂದು, ನೋಡು ಅಣ್ಣ, ನಾನು ನೀನು ಅಣ್ಣ ಅಂತ ಅಂದ್ಕೊಂಡು ಒಂದು ನಂಬಿಕೆ ಮೇಲೆ ಎಲ್ಲ ವಿಷಯನೂ ಹೇಳಿದ್ದೀನಿ, ಮತ್ತು ನಾನು ನಿನ್ನ ಹತ್ರ ಅದೇ ಅವ್ರ ಹತ್ರ ಆರ್ಕಿಟೆಕ್ಟ್ ಅಂತ ಸುಳ್ಳು ಹೇಳಿದ್ನಲ್ಲ, ಆ ವಿಷಯದಲ್ಲಿ ನೀನೆಲ್ಲ ಹೋಗಿ ನಿಜ ಹೇಳ್ದಲ್ಲ, ಆ ಥರ ಏನು ಹೇಳ್ಬಿಡ್ಬೇಡ ಹೇಳಿ ಹರಿ ಒಳಗಡೆ ಹೋಗ್ತಾನೆ. ಮುತ್ತು ಎಷ್ಟೇ ಕರೆದ್ರೂ ಕೇಳಿಸಿಲ್ಲ ಅನ್ನೋ ಥರ ಹೋಗ್ತಿರ್ತಾನೆ. ಅಯ್ಯೋ ಕರ್ಮ ಅಂತ ಮುತ್ತು ಬೇಜಾರು ಮಾಡ್ಕೊತಾ ಇರ್ತಾರೆ. ಇಲ್ಲಿ ಮಯೂರ ಬೆಡ್ ಮೇಲೆ ಮಲ್ಕೊಂಡು ಒಂದು ಹುಡುಗಿ ಫೋಟೋನ ನೋಡ್ತಾ ಇರ್ತಾನೆ. ಆಗ ಅಲ್ಲಿ ಚಂದನ ಪಾಸ್ ಆಗ್ಬೇಕಾದ್ರೆ ಅದನ್ನು ನೋಡಿ ಮೆಲ್ಲಗೆ ಮುಂದೆ ಹೋಗಿ ಆ ಫೋ ಆ ಫೋನ್ನ ಕಿತ್ಕೊಂಡ್ಬಿಡ್ತಾಳೆ. ಅದಕ್ಕೆ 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 ಅಂತ ಹಿಂದೆನೇ ಬರ್ತಾನೆ. ಏನಿದು, ಯಾರಿದು ಅಂತ ಹೇಳಿದಾಗ, ಅದು ಅದಕ್ಕೆ ರೀಲ್ಸ್ ನೋಡ್ತಾ ಇದ್ದೆ ಅದಕ್ಕೆ ಅಂತ ಹೇಳಿದಾಗ, ಏಯ್ ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಹೇಳು, ಯಾರು ಇವಳು ಅಂತ ಕೇಳಿದಾಗ, ಅದು ಫ್ರೆಂಡ್ ಅದಕ್ಕೆ ನಮ್ಮ ಕಾಲೇಜಲ್ಲಿ ಅಂತ ಹೇಳ್ದಾಗ, ಏನಿದು ಅಂತ ಹೇಳಿದ್ದಕ್ಕೆ, ಅಲ್ಲ ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ಅವಳಿಗೆ ಇಂಪ್ರೆಸ್ ಮಾಡಬೇಕು ಅಂತ ಎಷ್ಟೊಂದು ಟ್ರೈ ಮಾಡಿದ್ದಾರೆ, ಆದರೆ ಅವಳು ಮಾತ್ರ ಯಾರಿಗೂ ಇಂಪ್ರೆಸ್ಸೇ ಆಗೋದಿಲ್ಲ, ಆದರೆ ನನ್ನನ್ನು ನೋಡಿದ್ರೆ ಮಾತ್ರ ಸ್ಮೈಲ್ ಮಾಡ್ತಾಳೆ, ನನ್ನ ಮಾತ್ರ ನನ್ನ ಜೊತೆ ಮಾತ್ರ ಕ್ಲೋಸ್ ಆಗಿರ್ತಾಳೆ ಅಂತ ಹೇಳಿದಾಗ, ಓ ಇದಕ್ಕೆ ನಾನು ನಿನ್ನ ಕಾಲೇಜ್ಗೆ ಹೋಗೋದು ಅಂತ ಹೇಳಿದ್ದಕ್ಕೆ, ಅಯ್ಯೋ ಇಲ್ಲ ಅದಕ್ಕೆ ಅವಳೇನೆ ಅಂತ ಹೇಳ್ದಾಗ, ಓ ಕಾಲೇಜಲ್ಲಿ ರೋಮಿಯೋ, ಮನೇಲಿ ಮಾತ್ರ ಪಾಪುನ ನೀನು ಅಂತ ಹೇಳಿದಾಗ, ಅಯ್ಯಯ್ಯೋ ಆ ಥರ ಎಲ್ಲ ಏನೂ ಇಲ್ಲ ಅದಕ್ಕೆ, ಆದರೂ ಒಂಥರ ಅನಿಸುತ್ತೆ ಅಂತ ಹೇಳಿದಾಗ, ಓಹೋ ಅಂತ ಹೇಳಿದಾಗ ಅದಕ್ಕೆ ನೀವು ನನ್ನ ಕಾಲೇಜಿಗೆ ಬರ್ತೀರಾ, ನಾನು ಅವಳನ್ನು ತೋರಿಸ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ನೀವು ಅವಳನ್ನು ತೋರಿಸ್ತೀಯ ಅಂತ ನಾನು ನಿನ್ನ ಕಾಲೇಜಿಗೆ ಬರಬೇಕಾ ಅಂತ ಹೇಳಿದ್ದಕ್ಕೆ, ಇಲ್ಲ ಅದಕ್ಕೆ ಆ ಥರ ಅಲ್ಲ, ನಿಮಗೂ ಮನೆಯಲ್ಲೇ ಕೂತು ಬೇಜಾರಾಗಿರುತ್ತೆ ಅಲ್ವಾ, ಅದಕ್ಕೆ ಅವಳನ್ನು ತೋರಿಸ್ದಂಗೆ ಆಗುತ್ತೆ, ಹಾಗೆ ನೀವು ನನ್ನ ಜೊತೆ ಬಂದರೆ ನನ್ನ ಇಮೇಜನ್ನು ದೊಡ್ಡದಾಗುತ್ತೆ ಅದಕ್ಕೆ ಅಂತ ಹೇಳಿದ್ದಕ್ಕೆ, ನಾನು ನಿನ್ನ ಕಾಲೇಜಿಗೆ ಬಂದರೆ ನಿನ್ನ ಇಮೇಜ್ ಹೇಗೆ ದೊಡ್ಡದಾಗುತ್ತೆ ಅಂತ ಹೇಳಿದಾಗ, ನಾನು ನಿಮ್ಮನ್ನು ನನ್ನ ಫ್ರೆಂಡ್ಸ್ಗೆಲ್ಲ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ, ಆಗ ನೀವು ಆರ್ಕಿಟೆಕ್ಟು, ಗೋಲ್ಡ್ ಮೆಡಲಿಸ್ಟು, ಡಿಸ್ಟ್ರಿಕ್ಗೆ ಫಸ್ಟ್ ಬಂದವರು ಅಂತ ಎಲ್ಲ ಹೇಳ್ತೀನಿ, ಆಗ ಆಟೋಮೆಟಿಕ್ಕಾಗಿ ನನ್ನ ಇಮೇಜನ್ನು ಮೇಲೆ ಇರುತ್ತೆ ಅಲ್ವಾ, ಅದಕ್ಕೆ ಹೇಳಿದೆ ಅದಕ್ಕೆ. ಅದಕ್ಕೆ ಅವಳು ನನ್ನ ಜೊತೆ ಮಾತಾಡ್ತಾಳಲ್ಲ ಅಂದರೆ ಅದಕ್ಕೆ ಅಂತ ಅಂದಾಗ, ನಿನ್ನ ಪರ್ಸ್ನಾಲ್ಟಿ ಚೆನ್ನಾಗಿದೆ ಅದಕ್ಕೆ ಅಂತ ಹೇಳಿದಾಗ, ಅವನು ಬಾಡಿ ನೋಡಿಕೊಂಡು ಬಿಲ್ಡಪ್ ಕೊಡ್ತಾ ಇರ್ತಾನೆ. ಅದಕ್ಕೆ ಪರ್ಸ್ನಾಲ್ಟಿ ಅಂದರೆ ಆ ಥರ ಅಲ್ಲ ಮಹಿ, ನೀನು ತುಂಬ ಒಳ್ಳೆ ಹುಡುಗ ಅಲ್ವಾ, ಅದಕ್ಕೆ ಅವಳು ನಿನ್ನ ಜೊತೆ ಮಾತಾಡ್ತಾಳೆ ಹೇಳಿದಾಗ, ಸರಿ ಅದಕ್ಕೆ ಪ್ಲೀಸ್ ನನ್ನ ಜೊತೆ ನಾಳೆ ಕಾಲೇಜಿಗೆ ಬರ್ತೀರಾ ಪ್ಲೀಸ್ ಅದಕ್ಕೆ ಅಂತ ಹೇಳಿದ್ದಕ್ಕೆ, ಓಕೆ ಆಯಿತು ಮಹಿ ಬರ್ತೀನಿ ಅಂತ ಚಂದನ ಒಪ್ಕೊತಾಳೆ. ಇಬ್ಬರು ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಅಲ್ಲಿ ಮುತ್ತು ಬಂದು, ಏನಿದು ಅದಕ್ಕೆ ಮತ್ತು ಮೈದ್ನ ಏನು ತುಂಬ ಮನೆ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಅದು ಅಣ್ಣ ಅದು ರೀಲ್ಸ್ ನೋಡ್ಕೊಂಡು ಇಬ್ಬರು ನಗ್ತಾ ಇದ್ವಿ ಮಾತಾಡ್ತಾ ಇದ್ವಿ ಅಷ್ಟೇ ಅಂತ ಹೇಳಿದಾಗ, ಸರಿ ಆಯಿತು ಮಹಿ, ನನಗೆ ಸ್ವಲ್ಪ ಜೀರಿಗೆ ಮೆಣಸು ಎಲ್ಲ ತಂದು ಕೊಡ್ತೀಯಾ ಅಂತ ಹೇಳಿದ್ದಕ್ಕೆ, ಏ ಹೋಗೋಣ ನನಗಾಗಲ್ಲ, ನೀನೇ ಹೋಗಿ ಬೇಕಾದ್ರೆ ತೊಗೊಂಡು ಬರೋಗು, ನಂಗೆ ತುಂಬ ಕೆಲಸ ಇದೆ ಅಂತ ಮಯೂರ ಹೇಳ್ತಾನೆ. ಅದಕ್ಕೆ ಏ ನಾನೇನು ನಿನ್ನನ್ನು ಮೂಟೆಗಟ್ಟಲೆ ಹೊತ್ಕೊಂಡು ಬಾ ಅಂತ ಹೇಳ್ತಾ ಇಲ್ಲ, ಎಲ್ಲ ಕಾಲು ಕಾಲು ಕೆ ಜಿ ಕಣೋ ತಂದು ಕೊಟ್ಬಿಡೋ ಅಂತ ಹೇಳಿದ್ದಕ್ಕೆ, ಆಗಲ್ಲ ನನಗೆ, ನನಗೆ ತುಂಬ ಕೆಲಸ ಇದೆ ಅಂತ ಹೇಳಿದಾಗ ಚಂದನ ಸರಿ ಅಣ್ಣ ನಾನೇ ತಂದು ಕೊಡ್ತೀನಿ ಕೊಡಿ ಅಂತ ಕೇಳ್ತಾಳೆ. ಅದಕ್ಕೆ ಬೇಡಮ್ಮ ಸಾಕು ನಾನೇ ತೊಗೊಂಡು ಬರ್ತೀನಿ ಅಂತ ಮುತ್ತು ಹೇಳ್ತಾರೆ. ಆಗ ಮಯೂರ ಆಯಿತು ಕೊಡು ನಾನೇ ತರ್ತೀನಿ ಅಂತ ಅಂದ್ಬಿಟ್ಟು ಇಸ್ಕೊತಾನೆ. ದುಡ್ಡಿಲ್ಲದೆ ಯಾರೂ ಸಾಮಾನು ಕೊಡಲ್ಲ, ತಗೋ ದುಡ್ಡನ್ನ ಅಂತ ಹೇಳಿಬಿಟ್ಟು ಅದನ್ನು ಕೊಡ್ತಾರೆ. ದುಡ್ಡು ಇಸ್ಕೊಂಡು ಜೀರಿಗೆ ಮೆಣಸು ಅಂತ ಬಾಯಲ್ಲಿ ಪಾಠ ಮಾಡಿಕೊಂಡು ಹೋಗ್ತಾನೆ. ಅಲ್ಲಿಂದ ಹೋದ್ಮೇಲೆ ಚಂದನ ಅವನೊಂಥರ ಚಿಕ್ಕ ಮಗು ಇದ್ದ ಹಾಗೆ ಅಣ್ಣ ಅಂತ ಹೇಳಿದಾಗ, ಅವನು ನಿನಗೆ ಚಿಕ್ಕ ಮಗು ಥರ, ಆದರೆ ಅವನಿಗೆ ನೀನು ಅಮ್ಮನಮ್ಮ. ಹರಿ ಏನೋ ಸುಳ್ಳು ಹೇಳ್ದ, ಆದರೆ ನಾವೆಲ್ಲರೂ ಏನು ಮಾಡಿದ್ವಿ, ಮಯೂರ ಯಾವತ್ತೂ ಈ ಥರ ನಕ್ಕಿರೋದನ್ನೇ ನಾನು ನೋಡಿರಲಿಲ್ಲ ಅಮ್ಮ, ಯಾವಾಗ್ಲೂ ಬೇಜಾರಿಂದನೇ ಇರ್ತಾ ಇದ್ದ, ಆದರೆ ನೀನು ಬಂದಮೇಲೆ ಅವನು ಇಷ್ಟೊಂದು ಖುಷಿ ಖುಷಿಯಾಗಿ ಇರೋದು. ಹರಿ ಏನೋ ನಿನ್ನ ಹತ್ರ ಸುಳ್ಳು ಹೇಳ್ದ, ಆದರೆ ನಾವೆಲ್ಲ ಏನು ಮಾಡಿದ್ವಿ ಅಮ್ಮ, ದಯವಿಟ್ಟು ನಮ್ಮನ್ನೆಲ್ಲ ನೀನು ಬಿಟ್ಟು ಹೋಗಬೇಡ ಪ್ಲೀಸ್ ಆಯಿತಾ ಅಂತ ಹೇಳಿದಾಗ ಚಂದನ ಸನ್ನೆ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಮಯು ಮುತ್ತುನುವೆ ಬೇಜಾರಿಂದ ಹಾಗೆ ಸುಮ್ಮನೆ ಆಗ್ತಾರೆ. ಮತ್ತು ಕಂಟಿ ಇಬ್ಬರು ಮಲಗಿರ್ತಾರೆ. ಆದರೆ ಮಯೂರ ಮತ್ತು ಹರಿ ಇಬ್ಬರೂ ಗೇಮ್ನ ಆಡ್ತಾ ಇರ್ತಾರೆ. ತುಂಬಾ ಸೌಂಡ್ ಕೊಟ್ಕೊಂಡಿರೋದ್ರಿಂದ ಮುತ್ತು, ಏನ್ರೋ ಇದು ಇಷ್ಟೊಂದು ಸೌಂಡನ್ನ ಕೊಟ್ಟಿದ್ದೀರಾ, ಸೌಂಡ್ ಕ ಸ್ವಲ್ಪ ಕಮ್ಮಿ ಮಾಡ್ರೋ, ಕಂಟಿಗೆ ಏನಾರು ಎಚ್ಚರ ಆದರೆ ನಿಮ್ಮ ಗಂಟ್ಲನ್ನ ಕಿತ್ತಾಕ್ಬಿಡ್ತಾರೆ ಅಂತ ಹೇಳ್ದಕ್ಕೆ ಕಿತ್ತಾಕ್ಬಿಡ್ತಾನೆ ಕಿತ್ತಾಕ್ಬಿಡ್ತಾನೆ ಅವನು ಏನು ದೊಡ್ಡ ಇದು ಅಂತ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಮುತ್ತು ಮಲ್ಕೊತಾರೆ. ಅಷ್ಟರೊಳಗಡೆ ನಟರಾಜ್ ಅವರು ಚಳಿ ಅಂತ ಒಳಗಡೆ ಬಂದು ಸ್ವೆಟರ್ನ ತೊಗೊಂಡು ನೋಡಿದ್ರೆ ಹರಿ ಅಲ್ಲೇ ಇರ್ತಾನೆ. ಇವನು ಯಾಕೆ ಇಲ್ಲಿದ್ದಾನೆ, ಒಳಗೆ ಯಾಕೆ ಮಲ್ಕೊಂಡಿಲ್ಲ ಅಂತ ಚಂದನ ರೂಮ್ ಕಡೆ ನೋಡಿಬಿಟ್ಟು ಏ ಎದ್ದೇಳೋ ಮೇಲೆ ಅಂತ ಹೇಳ್ದಂಗ ಮುತ್ತು ಏನಪ್ಪ ಆಯಿತು ಅಂತ ಎತ್ಕೊಂತ್ಕೊಂತಾರೆ. ಅದಕ್ಕೆ ಏ ನೀನು ಸುಮ್ಮನೆ ಇರೋ, ನೀನೇನೋ ನನ್ನ ಘನತೆ ಗೌರವನ ನೀನು ಹಾಳು ಮಾಡಬೇಕು ಅಂತಲೇ ಹುಟ್ಟಿದೀಯಾ, ನನ್ನ ಮರ್ಯಾದೆ ಹಾಳು ಮಾಡಬೇಕು ಅಂತ ಹುಟ್ಟಿದೀಯಾ ಅಂತ ಮಾತಾಡ್ತಾ ಇರಬೇಕಾದ್ರೆ ಹರಿ ಕೂತ್ಕೊಂಡು, ಹಲೋ ಮಿಸ್ಟರ್ ಗತ್ತು ಗಾಂಭೀರ್ಯ, ನಿಮ್ಮನ್ನು ಕೆಳಗೆ ಹಾಕೋ ಅಂತ ಕೆಲಸ ನಾನು ಇವಾಗೇನು ಮಾಡಿದೆ ಹೇಳಿದ್ದಕ್ಕೆ ನಟರಾಜ್ ಅವರು ಇಲ್ಲಿ ಯಾಕೋ ಮಲ್ಕೊಂಡಿದ್ಯಾ ನೀನು ಅಂತ ಹೇಳಿದಾಗ, ಓ ಹೌದಾ, ನೀವು ಒಂದು ಹದಿನೈದು ಫ್ಲೋರು ಮನೆ ಕಟ್ಸಿದ್ದೀರ ನೋಡಿ, ಅದು ಲಿಫ್ಟ್ ವರ್ಕ್ ಆಗ್ತಾ ಇಲ್ಲ, ಮೇಲೆ ಹೋಗಿ ಮಲ್ಕೊಳ್ಳೋಣ ಅಂದರೆ ಅಂತ ಹೇಳಿದ್ದಕ್ಕೆ, ಏಯ್ ನನ್ನ ಹತ್ರ ಎಲ್ಲ ತಮಾಷೆ ಮಾಡಬೇಡ ನೀನು, ನೀನು ಯಾಕೆ ಇಲ್ಲಿ ಮಲಗಿದೀಯಾ ಹೇಳು, ಅಲ್ಲಿ ಸೊಸೆ ಒಬ್ಳನ್ನೇ ಒಳಗಡೆ ಬಿಟ್ಟು ನೀನು ಬಂದಿಲ್ಲಿ ಕೋತಿಗಳಾಟ ಆಡ್ತಾ ಇದೀಯಾ ಅಂತ ಹೇಳಿದಾಗ, ಅಪ್ಪ ಇವಾಗ ಏನಪ್ಪ ಸಮಸ್ಯೆ, ನೀವು ಸುಮ್ಮನೆ ಇರಿಯಪ್ಪ ನೀವು ಅಂತ ಮುತ್ತು ಹೇಳ್ತಾ ಇರ್ತಾನೆ. ಏಯ್ ನೀನು ಬ್ರಹ್ಮಚಾರಿ, ನೀನು ಸ್ವಲ್ಪ ಸುಮ್ಮನೆ ಇರೋ ಅಂತ ಹೇಳ್ದಂಗ ಮಯೂರ ಎದ್ದು, ಏನಯ್ಯ ನಿಂದು ಪ್ರಾಬ್ಲಮ್ಮು, ಯಾಕಯ್ಯ ಮಲಗಿರೋರಿಗೆ ತೊಂದರೆ ಕೊಡ್ತಾ ಇದೀಯಾ ಅಂತ ಬೈಯೋಕ್ಕೆ ಶುರು ಮಾಡ್ತಾನೆ. ಆಗ ಮುತ್ತು ಏ ಸುಮ್ಮನೆ ಇರು, ಡ್ರಿಂಕ್ಸ್ ಮಾಡಿದ್ದಾರೆ ಅಂತ ಸನ್ನೆ ಮಾಡ್ತಾನೆ. ಆಗ ಕಂಟಿನ್ಯೂ ಎದ್ದು ಕೂತ್ಕೊತಾನೆ. ಅದಕ್ಕೆ ಎದ್ದೇಳೋ ಮೇಲೆ ಎತ್ಕೊಳ್ಳೋ ಚಾಪೆ ದಿಂಬು ಎಲ್ಲನೂ ಅಂತ ಹೇಳ್ದಂಗ ಮುತ್ತು ಮಾತ್ರ ಹರಿ ಕಡೆಗೆ ನೋಡಿಕೊಂಡು ಬೇಡ ಬೇಡ ಅಂತ ಹೇಳ್ತಾ ಇರ್ತಾನೆ. ಆದರೆ ನಟರಾಜ ಮಾತ್ರ ಎತ್ಕೊಳ್ಳೋ ಅಂದರೆ ಎತ್ಕೋಬೇಕು, ನನ್ನ ಸೊಸೆನ ಒಳಗಡೆ ಒಬ್ಳನ್ನೇ ಬಿಟ್ಟು ಇಲ್ಲಿ ಬಂದು ಆಟ ಆಡ್ತಾ ಇದೀಯ ನೀನು, ಎತ್ಕೊಳ್ಳೋ ಅಂತ ಹೇಳಿದ ತಕ್ಷಣ ಹರಿ ಚಾಪೆ ದಿಂಬು ಎಲ್ಲ ಎತ್ತಿ ನಿಂತ್ಕೋತಾನೆ. ಬಾಗ್ಲು ಬಡಿ ಅಂತ ನಟರಾಜ್ ಅವ್ರು ಹೇಳಿದ್ದಕ್ಕೆ ನಾನಾ ಅಂತ ಹೇಳಿದಾಗ ನೀನೇ ಹೋಗಿ ಬಡಿತೀಯೋ ಅಥವಾ ನಾನು ಬಡಿಲ್ಲ ಅಂತ ಹೇಳಿದಕ್ಕೆ ಇಲ್ಲ ಇಲ್ಲ ನಾನೇ ಹೋಗಿ ಬಡಿತೀನಿ ಅಂತ ಹೇಳಿಬಿಟ್ಟು ಚಂದನ ಅವರೇ ಚಂದನ ಅವರೇ ಅಂತ ಬಾಗಿಲು ಬಡಿತಾ ಇರ್ತಾನೆ. ಏ ಹಾಗಲ್ಲ ಕಣೋ, ಏನೋ ಅದು ರೀ ಪಾಯ್ ಅಂತ ಅಂದ್ಕೊಂಡು ತಟ್ಬಿಡ್ತೀನಿ ನೋಡು, ಸರಿಯಾಗಿ ಹೆಸರಿಟ್ಟು ಕರಿ ಅಂತ ಹೇಳಿದಾಗ ಏ ಚಂದನ ಏ ಚಂದನ ಅಂತ ಕರಿತಾ ಇರ್ತಾನೆ. ಅಷ್ಟರೊಳಗಡೆ ನಟರಾಜ್ ಅವರು ಓಡ್ ಬಂದು ಅವರು ಜೋರಾಗಿ ಬಡಿಯೋದಕ್ಕೆ ಶುರು ಮಾಡ್ತಾರೆ. ಆಗ ಚಂದನ ಬಂದು ಡೋರ್ನ ಓಪನ್ ಮಾಡ್ತಾಳೆ. ಹರಿಯ ಅವತಾರ ನೋಡಿ ಅವಳು ಶಾಕ್ ಆಗಿ ನಿಂತಿರ್ತಾಳೆ. ಆಗ ಹರಿ, ಅದು ನಾನು ಒಳಗೆ ಮಲ್ಕೋಬೇಕಂತೆ ಹಾಗಂತ ಅಪ್ಪ ಹೇಳಿದ್ರು ಅಂದಾಗ ಚಂದನಾಗೆ ಸಿಕ್ಕಾಬಟ್ಟೆ ಶಾಕ್ ಆಗುತ್ತೆ. ನಟರಾಜ್ ಅವರು, ಏನಮ್ಮ ಇದು, ಗಂಡ ಹೆಂಡತಿ ಅಂದಮೇಲೆ ಒಂದು ರೂಮಲ್ಲಿ ತಾನೇ ಮಲ್ಕೋಬೇಕು, ಅವ್ನು ಹೊರಗಡೆ ನೀನು ಒಳಗಡೆ ಅಂತ ಅಂದರೆ ಅದು ಹೇಗಾಗುತ್ತೆ, ಊರಲ್ಲೆಲ್ಲರೂ ಗುಸು ಗುಸು ಪಿಸು ಪಿಸು ಅಂತ ಅದು ಇದು ಅಂತ ಮಾತಾಡ್ತಾ ಇರ್ತಾರೆ, ನೀವಿಬ್ಬರು ಈ ಥರ ಇದ್ದರೆ ನನ್ನ ತಾತ ಯಾವಾಗಾಗೋದು ಅಂತ ಹೇಳಿದಾಗ ಚಂದನ ಮತ್ತೆ ಶಾಕ್ ಆಗ್ತಾಳೆ. ಏ ಹೋಗೋ ಒಳಗಡೆ ಹೋಗಿ ಮಲ್ಕೋ ಹೋಗೋ, ಹೇಳಮ್ಮ ನನಗೆ, ಅವನೇನಾದ್ರು ಹೊರಗಡೆ ಬಂದರೆ ಅವನಿಗೆ ಒಂದು ಡಿಚ್ಚಿ ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ಚಂದನ ಮಾತ್ರ ಬರಬೇಡಿ ಅಂತ ಸನ್ನೆ ಮಾಡಿ ಗದರ್ತಾ ಇರ್ತಾಳೆ. ಮುತ್ತು ಬೇಡ ಬೇಡ ಹರಿ ಒಳಗೆ ಹೋಗಬೇಡ ಅಂತ ಮುತ್ತುನೂ ಹೇಳ್ತಾ ಇರ್ತಾರೆ. ಅದಕ್ಕೆ ಮುತ್ತು ಕಡೆ ತಿರುಗಿ, ಏಯ್ ನೀನು ಸುಮ್ಮನೆ ಮಲ್ಕೊಳ್ಳೋ, ಯಾಕೋ ಅವ್ನು ನಿನ್ನ ಪಕ್ಕದಲ್ಲಿ ಇಲ್ಲ ಅಂತ ಅಂದರೆ ನಿನಗೆ ನಿದ್ದೆ ಬರಲ್ವಾ, ಅದಕ್ಕೇ ನೀನು ಬೇಗ ಒಂದು ಮದುವೆ ಆಗು ಅಂತ ಹೇಳೋದು ಅಂತ ಮುತ್ತುಗೆ ನಟರಾಜ್ ಅವರು ಗದರುತ್ತಾರೆ. ಬೇಡಪ್ಪ ಅಂದ್ರೂ ಕೇಳೋದಿಲ್ಲ. ಹರಿ ಅಲ್ಲ ಅಲ್ಲ ಅಂತ ಅವನು ಹೋಗೋ ಮನಸ್ಸಲ್ಲೇ ನಿಂತಿರ್ತಾನೆ. ಆದರೆ ಚಂದನ ಬರಬೇಡಿ ಒಳಗಡೆ ಅಂತ ಹೇಳ್ತಾ ಇರ್ತಾಳೆ, ಸುಮ್ಮನೆ ನಿಂತಿರ್ತಾನೆ. ಆಗ ನಟರಾಜ್ ಅವರು ಸಡನ್ನಾಗಿ ಅವನ್ನ ಒಳಗಡೆ ತಳ್ಳಿಬಿಡ್ತಾರೆ. ತಳ್ಳಿಬಿಟ್ಟು ಬಾಗ್ಲಾಕಳಮ್ಮ ನಿಧಾನಕ್ಕೆ ಜೋಪಾನವಾಗಿ, ಅವನೇನಾದ್ರು ಹೊರಗಡೆ ಬಂದರೆ ಹೇಳು, ನಾನು ಅವನ್ನ ವಿಚಾರಿಸ್ಕೋತೀನಿ ಅಂತ ಹೇಳ್ತಾರೆ. ಚಂದನ ಸುಮ್ಮನೆ ನಿಂತಿರೋದನ್ನು ನೋಡಿ ನೀವೇ ಡೋರ್ ಹಾಕ್ಕೊತೀರಾ ಅಥವಾ ನಾನು ಹೊರಗಡೆಯಿಂದ ಹಾಕ್ಕೊಂಡು ಹೋಗ್ಲಾ ಅಂತ ಹೇಳಿದಾಗ ಬೇಡ ಬೇಡ ನಾನೇ ಹಾಕ್ತೀನಿ ಅಂತ ಹರಿ ಡೋರ್ನ ಹಾಕ್ತಾನೆ. ಚಂದನ ಗುರಾಯಿಸ್ತಾ ಇರೋದನ್ನೇ ನೋಡಿ, ನನ್ನ ಯಾಕ್ರಿ ಗುರಾಯಿಸ್ತಾ ಇದ್ದೀರಾ, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ನೀವೇ ನೋಡ್ತಾ ಇದ್ದೀರಲ್ಲ ಏನಾಗ್ತಾ ಇದೆ ಅಂತವ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ನಟರಾಜ್ ಅವರು ಯಾರು ತಿಳಿಯರು ನನ್ನ ಪರಾಕ್ರಮ ಅಂತ ಹಾಡು ಹೇಳ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಈ ಒಳಗಡೆ ಬಂದಿದ್ದಕ್ಕೆ ಚಂದನ ತುಂಬಾ ಕೋಪ ಮಾಡಿಕೊಂಡು ಬೆಡ್ ಮೇಲೆ ಕೂತಿರ್ತಾಳೆ. ಅದಕ್ಕೆ ಅಯ್ಯಯ್ಯೋ ನೀವೇನು ತಪ್ಪು ತಿಳ್ಕೊಬೇಡಿ ನನ್ನ ಬಗ್ಗೆ, ನೀವು ನನ್ನ ಜೊತೆ ಒಂದು ನೈಟು ಒಂದು ಹಗಲು ಎಲ್ಲ ಟ್ರಾವೆಲ್ ಮಾಡಿದ್ದೀರಾ, ಅಪ್ಪ ಹೇಳೋ ಥರ ಎಲ್ಲ ನಾನು ಅಂತ ಹೇಳಿದಾಗ ಮುಖ ತಿರುಗಿಸಿ ಈ ಕಡೆ ಗುರಾಯಿಸ್ಕೊಂಡು ನೋಡ್ತಾಳೆ. ಅದಕ್ಕೆ ಅಯ್ಯಯ್ಯೋ ನನ್ನನ್ನು ಯಾಕೆ ಆ ಥರ ಗುರುಸ್ತಾ ಗುರಾಯಿಸ್ತಾ ಇದ್ದೀರಾ, ನನ್ನ ಬಗ್ಗೆ ನೀವು ತಪ್ಪು ತಿಳ್ಕೊಬೇಡಿ ಅದು ಅಂತ ಹೇಳಕ್ಕೆ ಹೋದಾಗ ಅಯ್ಯೋ ದಯವಿಟ್ಟು ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಚಂದನ ಕೈ ಮುಗಿತಾಳೆ. ಅದಕ್ಕೆ ಸರಿ ಆಯಿತು, ನಾನು ಇಲ್ಲೇ ಎಲ್ಲೋ ಸರ್ಕೊಂಡು ಮಲ್ಕೊತೀನಿ, ನೀವೇನು ವರಿ ಮಾಡ್ಕೋಬೇಡಿ, ನಾನು ನಿಮ್ಮನ್ನು ಅಂತ ಹೇಳಿಬಿಟ್ಟು ಆ ಕಡೆ ಚಾಪೆ ಇರುತ್ತೆ ಅದನ್ನು ತೊಗೊಂಡು ಬಂದು ಹಾಸ್ಕೊಂಡು ಮಲ್ಕೊತಾನೆ. ಅದನ್ನು ನೋಡಿ ಚಂದನ ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾಳೆ. ಆಗ ಹರಿ ಮನಸ್ಸಲ್ಲೇ ಅಯ್ಯೋ ಇವತ್ತು ನನಗೆ ನಿದ್ದೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನೋಡೋ ಭಾಗ್ಯ ಸಿಕ್ತಲ್ಲ ಅಷ್ಟೇ ಸಾಕು, ಇವತ್ತು ನೈಟ್ ಪೂರ್ತಿ ನೋಡಿಕೊಂಡೇ ಇದ್ಬಿಡ್ತೀನಿ, ನಮ್ಮಪ್ಪ ಅವಾಗವಾಗ ಒಂದೊಂದು ಒಳ್ಳೆ ಕೆಲಸ ಮಾಡ್ತಾ ಇರ್ತಾನೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಮುತ್ತು ಬಂದು ಡೋರ್ನ ಬಡಿತಾರೆ. ಏ ಹರಿ ಏ ಹರಿ ಬಾಗಿಲು ತೆಗಿಯೋ ಅಂತ ಹೇಳಿದಾಗ, ಛೇ ನಮ್ಮಪ್ಪ ಮಾಡೋ ಒಳ್ಳೆ ಕೆಲಸನ ಇವನು ಸಹಿಸೋದಿಲ್ವಲ್ಲ, ಈ ಅಡುಗೆ ಭಟ್ಟ ನನ್ನನ್ನು ನೆಮ್ಮದಿಯಾಗಿ ಇರೋಕೆ ಬಿಡೋದಿಲ್ವಲ್ಲ ಅಂತ ಮನಸ್ಸಲ್ಲೇ ಅನ್ಕೋತಿರ್ತಾನೆ. ಆದರೆ ಮುತ್ತು ಮಾತ್ರ ಏ ಡೋರ್ ಓಪನ್ ಮಾಡೋ, ಏ ಡೋರ್ ಓಪನ್ ಮಾಡೋ ಅಂತ ಹೇಳ್ದಾಗ ಅಣ್ಣ ನಾನು ಮಲ್ಕೊಂಡಿದ್ದೀನಿ ಅಣ್ಣ ಅಂತ ಹೇಳಿದ್ದಕ್ಕೆ ಚಂದನ ಅಯ್ಯೋ ಇವ್ರ ನಾಟಕನ ಅಂತ ಹೇಳಿಬಿಟ್ಟು ಬಂದು ಡೋರ್ನ ಓಪನ್ ಮಾಡ್ತಾಳೆ. ಏ ಹರಿ ಏನೋ ಬಿತ್ಕೊಂಡೇ ಇದೆಯಾ, ಬಾರೋ ಹೊರಗಡೆ ಅಂತ ಹೇಳಿದಾಗ ಏನಣ್ಣ ನಿಂದು ಅಂತ ಹೇಳಿಬಿಟ್ಟು ಹರಿ ಹೊರಗಡೆ ಬರ್ತಾನೆ. ಹೊರಗಡೆ ಬಂದಮೇಲೆ ಮುತ್ತು ನಿನ್ನ ಆಯಿತು ನಿನ್ನ ಬಾ ಲಾಕ್ ಹಾಕೊಂಡು ಮಲ್ಕೊಳ್ಳಮ್ಮ ಅಂತ ಹೇಳ್ತಾರೆ. ಕಂಟಿ ಯಾಕಣ್ಣ ಅವನು ಒಳಗಡೆ ಮಲ್ಗೋದ್ರಲ್ಲಿ ಏನು ತಪ್ಪು, ಅವ್ನ ಮದುವೆ ಆದಮೇಲೆ ಅಣ್ಣ ಅತ್ತಿಗೆ ರೂಮಲ್ಲಿ ತಾನೇ ಮಲಗಬೇಕು, ಅವನು ಯಾಕೆ ಹೊರಗಡೆ ಬರಬೇಕು ಅಂತ ಹೇಳಿದಾಗ ನಿನಗೆ ಗೊತ್ತಾಗಲ್ಲ, ನೀನು ಸುಮ್ಮನೆ ಬಿತ್ಕೊಳ್ಳೋ ಕಂಟಿ ಅಂತ ಹೇಳಿದ್ದಕ್ಕೆ ಯಾಕಣ್ಣ ಅಂತ ಹೇಳಿದಾಗ ನಿನಗೆ ಗೊತ್ತಾಗಲ್ಲ ಮಲಗು ಅಂದೆ ತಾನೇ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಅವನು ಮಲ್ಕೋತಾನೆ. ಹರಿಗೆ ನಿನಗೆ ಬೇರೆ ಸ್ಪೆಷಲಾಗಿ ಹೇಳಬೇಕೇನೋ ಬಿತ್ಕೊಳ್ಳೋ ಅಂತ ಬೈತಾರೆ. ಸರಿ ಆಯಿತು ಅಂತ ಮನಸ್ಸಲ್ಲೇ ಬೈಕೊಂಡು ಕ ಹರಿನೂ ಮಲ್ಕೊತಾನೆ. ಆಗುತ್ತೆ ಮುತ್ತು ಎದ್ದು ಬಂದು ಬಟ್ಟೆನ ವಾಶ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕಂಟಿ ಬರ್ತಾನೆ. ಕಂಟಿ ಬಂದಿದ್ದನ್ನ ನೋಡಿ ಕಂಟಿ ಬಂದ್ಯಾ, ಇರು ಕಾಫಿ ಕೊಡ್ತೀನಿ ಅಂತ ಹೇಳಿದಾಗ ಏನು ಪರವಾಗಿಲ್ಲ ಬೇಡ ಅಂತ ಕೋಪ ಮಾಡ್ಕೊಂಡಿರ್ತಾನೆ. ಅದಕ್ಕೆ ಯಾಕೋ ಏನೋ ಒಂಥರ ಇದೆಯಾ, ಏನಾಯಿತು ಕಂಟಿ ಅಂತ ಕೇಳಿದಾಗ ನೀನು ಇಂಥವನು ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಣ್ಣ ಅಂತ ಹೇಳ್ತಾನೆ. ಆಗ ಬಟ್ಟೆ ಕಡೆ ತಿರುಗಿ ಮುತ್ತು, ಯಾಕೋ ಓ ಬಟ್ಟೆ ನಿನ್ನ ಬಟ್ಟೆ ವಾಶ್ ಮಾಡ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ಯಾ, ನಿನ್ನ ಬಟ್ಟೆನೂ ವಾಶ್ ಮಾಡ್ತೀನಿ, ಬಕೆಟು ಚಿಕ್ಕದು ಕಣೋ, ಅದಕ್ಕೆ ಆಮೇಲೆ ವಾಶ್ ಮಾಡ್ತೀನಿ ಅಂತ ಹೇಳಿದಾಗ ಬಕೆಟ್ ಅಷ್ಟೇ ಅಲ್ಲ ಅಣ್ಣ, ನಿನ್ನ ಮನಸ್ಸನ್ನು ಚಿಕ್ಕದೇನೆ ಅಂತ ಹೇಳ್ತಾನೆ. ಅದಕ್ಕೆ ಏನಾಯಿತು ಅಂತ ಮುತ್ತು ಆಲಿಸ್ದಾಗ ನಿನ್ನ ಮನಸ್ಸನ್ನು ತುಂಬಾ ಚಿಕ್ಕದು ಕಣ ಅಣ್ಣ, ನಾನು ನಿನ್ನನ್ನು ಇಂಥವನು ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿದಾಗ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದೆಯೋ ನನಗೇನೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ಅಲ್ಲ ಅಣ್ಣ, ಹರಿ ಹೆಂಡತಿ ಜೊತೆ ಖುಷಿಯಾಗಿರೋದನ್ನ ನಿನಗೆ ನೋಡೋಕ್ಕಾಗೋದಿಲ್ವಾ? ರಾತ್ರಿ ಅಪ್ಪ ಬಂದು ಅವನ್ನ ಒಳಗಡೆ ಮಲ್ಕೊಳ್ಳಿ ಅಂತ ಕಳಿಸಿದ್ರೆ ಯಾಕಣ್ಣ ನೀನು ಕರೆದೆ ಹೊರಗಡೆಗೆ? ನೀನು ಮದುವೆ ಆಗಿಲ್ಲ ಅಂತ ನಿನ್ನ ತಮ್ಮ ಖುಷಿಯಾಗಿರೋದನ್ನ ನೋಡೋಕ್ಕಾಗ್ತಾ ಇಲ್ವಾ, ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ವಾ ನಿನಗೆ? ಇದನ್ನು ನನ್ನ ಪರಿಸ್ಥಿತಿನ ನಿನ್ಗೆ ಯಾವ ಥರ ಅರ್ಥ ಮಾಡಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕಂಟಿ ಅಂತ ಮುತ್ತು ಹೇಳಿದ್ದಕ್ಕೆ, ಇದನ್ನು ಪರಿಸ್ಥಿತಿ ಅನ್ನಲ್ಲ ಅಣ್ಣ, ಸ್ವಾರ್ಥ ಅಂತಾರೆ, ನಿಸ್ವಾರ್ಥ ಮನಸ್ಸು ನಮ್ಮ ಅಣ್ಣಂದು ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಎಲ್ಲ ಮನುಷ್ಯರ ಥರನೇ ನಾನು ಅಂತ ಪ್ರೂವ್ ಮಾಡಿಬಿಟ್ಟೆ ಅಣ್ಣ, ನೀನು ಸ್ವಾರ್ಥಿ ಅಣ್ಣ, ಸ್ವಾರ್ಥಿ, ನನಗೆ ತುಂಬಾ ಬೇಸರ ಆಗ್ತಾಯಿದೆ ನಿನ್ನ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳಿದಾಗ ಮುತ್ತುಗೆ ತುಂಬಾ ಬೇಸರ ಆಗುತ್ತೆ. ಆದರೆ ಕಂಟಿ ಮಾತ್ರ ನೀನು ಅಂತೂ ಪ್ರೂವ್ ಮಾಡಿಬಿಟ್ಟೆ ಅಣ್ಣ, ಮಲ್ತಾಯಿ ಪ್ರೀತಿ ಅನ್ನೋ ಥರ ಬಾಯಲ್ಲೊಂದು ಮನಸ್ಸಲ್ಲೊಂದು ಆ ಥರ ಇಟ್ಕೊಂಡು ನಮ್ಮನ್ನೆಲ್ಲ ದೂರ ಮಾಡ್ತಾ ಇದೆಯಲ್ವಾ, ನಿನ್ನ ಮುಂದೆ ನೀನು ಮದುವೆ ಆಗಿಲ್ಲ ಅಂತ ನಿನ್ನ ಮುನ್ ನಿನ್ನ ಕಣ್ಣು ಮುಂದೆ ನಿನ್ನ ತಮ್ಮ ಹೆಂಡತಿ ಜೊತೆ ಖುಷಿಯಾಗಿರೋದನ್ನ ನಿನಗೆ ನೋಡೋಕ್ಕಾಗ್ತಾ ಇಲ್ಲ ಅಲ್ವಾ ಅಂತ ಹೇಳಿಬಿಟ್ಟು ಅಲ್ಲಿಂದ ಛೇ ಅಂತ ಬೇಜಾರು ಮಾಡಿಕೊಂಡು ಹೊರಟೋಗ್ತಾನೆ. ಮುತ್ತುಗೂ ತುಂಬಾ ಬೇಸರ ಮಾಡಿಕೊಂಡು ಸೈಡಲ್ಲಿ ನಿಂತ್ಬಿಡ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆಯೇ ಒಂದು ಹೈಪನ್ನು ಕೊಡಿ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.